ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಫೋಟೋಶಾಪ್ ಒಳಗಡೆ ಇವತ್ತು ಮದುವೆ ಕಾರ್ಡ್ ಆಗಿರ್ಬೋದು, ಇವತ್ತು ಕರಪತ್ರಗಳಾಗಿರ್ಬೋದು, ಇವತ್ತು ಬ್ಯಾನರ್ಸ್ ಗಳಾಗಿರ್ಬೋದು, ಪೋಸ್ಟರ್ ಆಗಿರ್ಬೋದು, ಹ್ಯಾಂಡ್ ಬಿಲ್ ಗಳಾಗಿರ್ಬೋದು, ಯಾವ ರೀತಿಯಾಗಿ ಡಿಸೈನ್ಸ್ ಗಳನ್ನ ಮಾಡ್ತಾರೆ ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಲಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇವತ್ತೇ ನೀವು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡೋಂತ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜುನ್ ಬೆಲ್ ಐಕನ್ ಗಂಟಿ ಬರ್ತದೆ, ಮ್ಯಾಲಿನ ಗಂಟಿ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋತಾ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳನ್ನು ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಒಳಗಿರುವಂತಹ ಫೋಟೋಶಾಪ್ ಸಾಫ್ಟ್ವೇರ್ ಅನ್ನ ಓಪನ್ ಮಾಡ್ಕೋಬೇಕು. ಹಾಗಾಗಿ ನಾನು ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಮಾಡಿದ ನಂತರ ಆಲ್ ಪ್ರೋಗ್ರಾಮ್ ಒಳಗೆ ಹೋಗಿ ನಿಮ್ಮ ಕಂಪ್ಯೂಟರ್ ಒಳಗಿರುವಂತಹ ಒಂದು ಫೋಟೋಶಾಪ್ ಸಾಫ್ಟ್ವೇರ್ ಅನ್ನ ನೀವೇನ್ ಮಾಡಬೇಕು, ಅಡೋಬ್ ಫೋಟೋಶಾಪ್ 7.0 ಅನ್ನುವಂತ ಸಾಫ್ಟ್ವೇರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಸಂಪೂರ್ಣವಾಗಿ ನಿಮ್ಮ ಕಂಪ್ಯೂಟರ್ ಒಳಗಡೆ ಅಡೋಬ್ ಫೋಟೋಶಾಪ್ 7.0 ಅನ್ನುವಂತ ಒಂದು ಫೋಟೋಶಾಪಿನ ಸಾಫ್ಟ್ವೇರ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇದರಲ್ಲಿ ನಾವು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ, ಇವತ್ತು ಬ್ಯಾನರ್ಸ್ ಗಳಾಗಿರ್ಬೋದು, ಹ್ಯಾಂಡ್ ಬಿಲ್ ಗಳಾಗಿರ್ಬೋದು, ಮತ್ತೆ ಇನ್ನಿತರ ಡಿಸೈನ್ಸ್ ಗಳನ್ನ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನುವಂತ ವಿಧಾನ ಮತ್ತೆ ಎಡಿಟಿಂಗ್ ಮಾಡುವಂತ ವಿಧಾನ ಕೂಡ ಸಂಪೂರ್ಣವಾಗಿ ಕಲಿಸ್ಕೊಡ್ತೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಲ್ಲಿ ಇರುವಂತಹ ಫೈಲ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿಂದ ನ್ಯೂ ಪೇಜ್ ತಗೊಂಡು ಏನ್ ಮಾಡ್ಬೇಕು, ಇಲ್ಲಿ ನಾವು ಏನ್ ಮಾಡ್ಬೇಕಾಗತ್ತೆ, ಯಾವುದೇ ಒಂದು ಕೆಲಸ ಮಾಡ್ಬೇಕಾಗಿತ್ತು ಅಂದ್ರೆ ಆ ಒಂದು ಫೈಲಿನ ಒಂದು ಸೈಜ್ ಅನ್ನ ನಾವು ಮೆನ್ಷನ್ ಮಾಡ್ಕೋಬೇಕು, ಅಂದ್ರೆ ಸೈಜ್ ಅನ್ನ ಇಟ್ಕೋಬೇಕಾಗತ್ತೆ. ಅವಾಗ ನಾವೇನ್ ಮಾಡ್ಬೇಕಾಗಿದೆ, ಈ ರೀತಿಯಾಗಿ ಒಂದು ಫೋಟೋಶಾಪ್ ಸಾಫ್ಟ್ವೇರ್ ಓಪನ್ ಆದ ನಂತರ ಮೊದಲಿಗೆ ನಾವು ತಿಳ್ಕೊಳ್ಳೋಣ. ಏನ್ ತಿಳಿಬೇಕಾಗಿದೆ ಅಂದ್ರೆ, ಇವತ್ತು ಯಾವುದೋ ಒಂದು ಬ್ಯಾನರ್ ಆಗಿರ್ಬೋದು, ಹ್ಯಾಂಡ್ ಬಿಲ್ ಗಳಾಗಿರ್ಬೋದು, ಇನ್ನಿತರ ಯಾವುದೇ ಒಂದು ಡಿಸೈನ್ ಅನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಅದರದೇ ಆದಂತ ಒಂದು ಸೈಜ್ ಒಳಗಡೆ ನಾವೇನ್ ಮಾಡ್ಬೇಕಾಗುತ್ತೆ, ಒಂದು ಡಿಸೈನ್ಸ್ ಅನ್ನ ಮಾಡ್ಬೇಕಾಗತ್ತೆ. ಯಾವ ರೀತಿಯಾಗಿ ಸೈಜ್ ಅನ್ನ ಇಟ್ಕೋಬೇಕಪ್ಪ ಅಂದ್ರೆ, ಇಲ್ಲಿಂದ ಮೊದಲಿಗೆ ಈಗ ಸಪೋಸ್ 4 by 6 ಫೂಟಿನ ಒಂದು ಬ್ಯಾನರ್ ಮಾಡ್ರಿ ಅಂತ ಹೇಳ್ತಾರೆ. ಅವಾಗ 6 into 4 ಫೂಟಿನ ಒಂದು ಬ್ಯಾನರ್ ಮಾಡ್ಕೊಡ್ರಿ ಅಂತ ಹೇಳ್ತಾರೆ. ಅವಾಗ ನೀವೇನ್ ಮಾಡ್ತೀರಿ, ಫೋಟೋಶಾಪ್ ಒಳಗೆ ಹೆಂಗ್ ಇಟ್ಕೊಳ್ಳೋದು, 4 ಮತ್ತೆ 6 ಫೂಟಿನ ಬ್ಯಾನರ್ ಮಾಡ್ಬೇಕು ಅಂದ್ರೆ ಈ ರೀತಿಯಾಗಿ ಒಂದು ಬ್ಯಾನರ್ ನಮ್ಗೆ ರೆಡಿ ಆಗ್ತದೆ. ಈಗ ಸಪೋಸ್ ನೀವೇನ್ ಮಾಡ್ತಾ ಇದೀರಿ, ಫೋಟೋಶಾಪ್ ಒಳಗಡೆ ಒಂದು ಬ್ಯಾನರ್ ಅಥವಾ ಯಾವ್ದೋ ಒಂದು ಹ್ಯಾಂಡ್ ಬಿಲ್ ಕೆಲಸ ಮಾಡ್ತಾ ಇದೀರ ಅಂದ್ರೆ ಅವರು ಫೂಟ್ ಒಳಗೆ ಹೇಳ್ತಾರೆ ನಿಮಗ್, ನನ್ಗ 6ರಿಂದ 4 ಫೂಟಿನ ಒಂದು ಬ್ಯಾನರ್ ಬೇಕ್ರಿ, ನನ್ಗ 6 by 12 ಫೂಟಿನ ಒಂದು ಬ್ಯಾನರ್ ಬೇಕ್ರಿ, ಈ ರೀತಿಯಾಗಿ ಹೇಳ್ಕೊಡ್ತಾರೆ. ಅವಾಗ ನಮ್ಗೆ ಏನಾಗ್ಬಿಡತ್ತೆ, ಕನ್ಫ್ಯೂಸ್ ಆಗ್ಬಿಡತ್ತೆ, ಇದನ್ನ ಹೆಂಗ್ ಮಾಡೋದಪ್ಪ, ಬ್ಯಾನರ್ ಕೆಲಸ ಅಲ್ಲ, ಯಾವ ರೀತಿಯಾಗಿ ಸೈಜ್ ಇಟ್ಕೊಳ್ಳೋದು, ಯಾವ ರೀತಿಯಾಗಿ ಫೂಟ್ ಒಳಗೆ ಕೆಲಸ ಮಾಡೋದು ಅಂತೇಳಿ ನಾವು ಕನ್ಫ್ಯೂಸ್ ಆಗ್ಬಿಡ್ತೀವಿ. ಅವಾಗ ನೀವು ಫೋಟೋಶಾಪ್ ಒಳಗೆ ಏನ್ ಮಾಡ್ಬೇಕಂದ್ರೆ, ಇಲ್ಲಿ 6 ಫೂಟಿನ ಒಂದು ಬ್ಯಾನರ್ ಇತ್ತು ಅಂದ್ರೆ ಇದು 6 ಫೂಟ್ ಇದೆ, ಹೌದಾ? ವಿಡ್ತಿಗೆ ಎಷ್ಟಿದೆ, 6 ಫೂಟ್. 6 ಫೂಟ್ ಇರುವಂತದನ್ನ ಇಂಚ್ ಒಳಗಡೆ ಕನ್ವರ್ಟ್ ಮಾಡ್ಬೇಕು. ನಾವು ಏನ್ ಮಾಡ್ಬೇಕ್ರಿ, ಇಂಚ್ ಒಳಗ ಒಂದು ಫೂಟಿಗೆ ಎಷ್ಟು ಇಂಚ್ ಇರುತ್ತೆ, ಸಪೋಸ್ ನೀವು 1 ಫೂಟ್ ಕೆಲಸ ಮಾಡ್ತಾ ಇದೀರ ಅಂದ್ರೆ ಅದಕ್ಕೆ 12 ಇಂಚ್ ಇರುತ್ತೆ, ಹೌದಾ? ಒಂದು ಫೂಟಿಗೆ 12 ಇಂಚ್ ಆದ್ರೆ ಇಲ್ಲಿ 6 ಫೂಟಿಗೆ ಎಷ್ಟು ಇಂಚ್ ಆಗ್ತದ ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡ್ಬೇಕು. ಅವಾಗ ಎಷ್ಟಾಗ್ತೈತಿ, 6 ಫೂಟಿಗೆ 72 ಇಂಚ್ ಆಗುತ್ತೆ. ಎಷ್ಟಾಗ್ತದ್ರಿ, 72 ಇಂಚ್. ಯಾಕಂದ್ರೆ ಒಂದು ಫೂಟಿಗೆ 12 ಇಂಚ್ ಅಂದ್ರ 6 ಫೂಟಿಗೆ 72 ಇಂಚ್ ಆಗ್ತದೆ. ಅವಾಗ ನಾವೇನ್ ಮಾಡ್ಬೇಕು, ಇಲ್ಲಿಂದ 72 ಇಂಚ್ ಅಂತ ನಾವೇನ್ ಮಾಡ್ಬೇಕು, ಇಟ್ಕೋಬೇಕು. ಓಕೆನಾ? 72 ಆಯ್ತು. ಅದೇ ರೀತಿಯಾಗಿ ಈ ಕಡೆದು 4 ಫೂಟ್ ಇದೆ, ಅಂದ್ರೆ ಇದು 4 ಫೂಟಿನ ಬ್ಯಾನರ್ ಇದೆ, ಹೈಟ್ ವಿಡ್ತ್. ಓಕೆನಾ? ಅವಾಗ 4 ಫೂಟಿಗೆ ಎಷ್ಟು ಇಂಚ್ ಆಗ್ತದೆ ಅದನ್ನು ನಾವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಇಟ್ಕೋಬೇಕಾಗ್ತದೆ. 4 ಫೂಟಿಗೆ ಎಷ್ಟು ಇಂಚ್ ರೀ ಅನ್ನೋದನ್ನ ನಾವು 12 ಇಂಟು 4 ಮಾಡಿದಾಗ 48 ಬರುತ್ತೆ. ಇಲ್ಲಿಂದ ನೀವೇನ್ ಮಾಡ್ಬೇಕು, 48ನ್ನ ಈ ರೀತಿಯಾಗಿ ಇಂಚ್ ಒಳಗೆ ಕನ್ವರ್ಟ್ ಮಾಡ್ಕೋಬೇಕು. ಎಷ್ಟೇ ಫೂಟಿನ ಬ್ಯಾನರ್ ಹೇಳಿದ್ರು ಕೂಡ ನೀವು ಸಡನ್ ಆಗಿ ಒಂದು ಫೂಟಿಗೆ 12 ಇಂಚಪ್ಪ ಅಂದ್ರ ಇಷ್ಟು ಫೂಟಿಗೆ ಎಷ್ಟು ಇಂಚ್ ಆಯಿತು ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡಿ ನೀವು ಏನ್ ಮಾಡ್ಬೇಕು, ಫೋಟೋಶಾಪ್ ಒಳಗ ಅದರ ಒಂದು ಲೆಕ್ಕಾಚಾರ ಮಾಡಿ ಇಂಚ್ ಒಳಗೆ ಫೂಟ್ ಒಳಗಿರುವಂತದನ್ನ ಇಂಚ್ ಒಳಗಡೆ ನೀವು ಕನ್ವರ್ಟ್ ಮಾಡ್ಕೊಂಡು ಇಟ್ಕೋಬೇಕು, ಅಥವಾ ಸೆಂಟಿಮೀಟರ್ ಒಳಗನು ಕೂಡ ಇಟ್ಕೋಬಹುದು. ಗೊತ್ತಾಗ್ತದ? ಹಾಗಾಗಿ ಫೈಲ್ ಒಳಗೆ ಹೋಗಿ ನಾನು ಏನ್ ಮಾಡ್ತೀನಿ, ನ್ಯೂ ಪೇಜ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೀನಿ. ನನಗೆ ಒಂದು ಜಾತ್ರಾ ವಿಶೇಷದ ಒಂದು ಬ್ಯಾನರ್ ಅನ್ನ ಮಾಡ್ಬೇಕಾಗಿರುವಂತದ್ದು. ಹಾಗಾಗಿ ಈ ರೀತಿಯಾಗಿ ಓಪನ್ ಮಾಡ್ಕೊಂಡು ಇಲ್ಲಿ ಒಂದು ಹೆಸರನ್ನ ಕೊಡ್ಬೋದು. ನೀವು ಯಾರು ಕೆಲಸ ಮಾಡ್ತಾ ಇದ್ದೀರಿ ಅವರ ಒಂದು ಹೆಸರನ್ನ ಕೊಡಿ. guru9x ಅವರ ಕೆಲಸ ಮಾಡ್ತಾ ಇದ್ದೀನಿ, guru9x ಅಂತ ಸಂಪೂರ್ಣವಾಗಿ ಕೊಡಿ. ಅದಾದ ನಂತರ ಕೆಳಗಡೆ ಪ್ರೀಸೆಟ್ ಸೈಜ್ ಅಂತ ಬರುತ್ತೆ. ಅವಾಗ ನೀವೇನ್ ಮಾಡ್ಬೋದು, ಮ್ಯಾನ್ಯುವಲ್ ಆಗಿ ಫೋಟೋ ಡಿಸೈನ್ ಆಗಿರ್ಬೋದು ಅಥವಾ A4 size design ಆಗಿರ್ಬೋದು. A4 ಹಾಳೆ ಅಂದ್ರೆ ನೋಡಿರ್ತೀರಿ ಒಂದು ಜೆರಾಕ್ಸ್ ಹಾಳೆ, ಅದರಷ್ಟು ಒಂದು ಡಿಸೈನ್ ಆಗಿರ್ಬೋದು. ಈ ರೀತಿಯಾಗಿ ನಿಮ್ಗೆ ಯಾವ ಒಂದು ಡಿಸೈನ್ ಮಾಡಬೇಕಾಗಿದೆಯೋ ಆ ಒಂದು ಸೈಜ್ ಅನ್ನ ಮ್ಯಾನ್ಯುವಲ್ ಆಗಿ ತಗೋಬಹುದು. ಆಲ್ರೆಡಿ ರೆಡಿಮೇಡ್ ಆಗಿ ನಿಮ್ಗೆ ಸಿಗುತ್ತೆ. ಹೌದಾ? ಈ 4x6 ಅಂದ್ರೆ ನಮ್ಮ ಅಂಗ ಎಷ್ಟು, ಸಿಂಗಲ್ ಫೋಟೋ ಏನ್ ನಾವು ಡಿಸೈನ್ ಮಾಡ್ತೀವಲ್ಲ ಆ ಒಂದು 4x6 ಅಂದ್ರೆ 4x6 ಅಂದ್ರೆ 4 ಇಂಚು ಮತ್ತೆ 6 ಇಂಚ್ ಅಂತ ಹೇಳ್ತೀವಿ. ಇಲ್ಲಿ ಇಂಚ್ ಒಳಗೆ ತೋರಿಸ್ತದ ನೋಡ್ರಿ, 4 ಮತ್ತೆ ಕೆಳಗಡೆ 6 ಇಂಚು ಬರ್ತಾ ಇದೆ. ನಮಗ್ ಪೂಟ್ ಒಳಗ್ ಬೇಕು ಸರ್ ಅಂದ್ರೆ ನೀವೇನ್ ಮಾಡ್ಬೇಕು, ಇದನ್ನ ಕಸ್ಟಮ್ ಒಳಗಡೆ ಇಟ್ಕೊಂಡು ಇಲ್ಲಿಂದ ವಿಡ್ತ್ ಎಷ್ಟು ಅಂತ ಇಟ್ಕೊಂಡಿದೀವಿ ನಾವು ಆಗ್ಲೇ. ವಿಡ್ತ್ ಏನ್ ಮಾಡಿದೀವಿ, 72 ಅನ್ನ ಇಟ್ಕೊಳ್ಳೋಣ. ಹೈಟ್ ಎಷ್ಟು ಇಟ್ಕೊಂಡಿದೀವಿ ಆಗ್ಲೇ, ಹೈಟ್ ಬಂದ್ಬಿಟ್ಟು 48 ಅಂದ್ರೆ 4 ಫೂಟಿಗೆ ಎಷ್ಟಾಗ್ತದೆ 48, 48 2 ಇಂಚ್ ಒಳಗೆ ಇಟ್ಕೊಂಡು ಕೆಳಗಡೆ ರೆಸೊಲ್ಯೂಷನ್ ಏನ್ ಮಾಡ್ಬೇಕು, 300 ಇಡಬಾರ್ದು. 300 ಇಟ್ರೆ ಕಂಪ್ಯೂಟರ್ ಬಹಳ ಸ್ಲೋ ಆಗಿ ಕೆಲಸ ಮಾಡುತ್ತೆ, ರಿಲೇಬಲ್ ಆಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇರಲ್ಲ. ಹೌದಾ? ಅವಾಗ ನೀವೇನ್ ಮಾಡ್ಬೇಕು, 72 ಒಳಗಡೆನೆ ಇಟ್ಕೋಬೇಕು. ಓಕೆ, ಅಂದ್ರೆ ರೆಸೊಲ್ಯೂಷನ್ ಇದು ಕ್ವಾಲಿಟಿ ಆಫ್ the ಒಂದು ಇಮೇಜ್ ಅಂತಿಗೆ ನಾವು ಹೇಳ್ತೀವಿ. 72 ಇಟ್ಕೊಂಡ್ರೆ ಕಂಪ್ಯೂಟರ್ ರಿಲೇಬಲ್ ಆಗಿ ಅಚ್ಚುಕಟ್ಟಾಗಿ ಯಾವುದೇ ರೀತಿಯಿಂದ ಸ್ಟ್ರಕ್ ಆಗ್ಲಾರ್ದೆ ಕೆಲಸ ಮಾಡುತ್ತೆ. ನೀವು 72 ಒಳಗೆ ಇಟ್ಕೊಂಡಿರುವಂತಹ ಫೈಲ್ ಅನ್ನ ಪ್ರಿಂಟ್ ಗೆ ಹೋದಾಗ ಅಲ್ಲಿ 300 ರೆಸೊಲ್ಯೂಷನ್ ಒಳಗೆ ಇಟ್ಕೊಂಡು ಏನ್ ಮಾಡ್ತಾರೆ, ಅದನ್ನ ಪ್ರಿಂಟ್ ಅನ್ನ ಕೊಡ್ತಾರೆ. ಅವಾಗ ಕಂಪ್ಲೀಟ್ HD ಒಳಗೆ ನಿಮ್ಗೆ ಪ್ರಿಂಟ್ ಬಂದ್ಬಿಡ್ತದೆ. ಅವಾಗ ನಾನೇನ್ ಮಾಡ್ತೀನಿ, 72 ಒಳಗೆ ಇಟ್ಕೋತೀನಿ. ಕೆಳಗಡೆ ಮೂಡ್ ಅಂತ ಬರುತ್ತೆ. ಇದು ಮೂಡ್ ಏನಪ್ಪಾ ಅಂದ್ರೆ RGB colour ಏನ್ ಮಾಡ್ತೀವಿ ನಾವು, ಫೋಟೋಸ್ ಗಳನ್ನ ಡಿಸೈನ್ ಮಾಡುವಂತ ಸಂದರ್ಭದಲ್ಲಿ ಮಾತ್ರ ನೀವೇನ್ ಮಾಡಬೇಕು, ಫೋಟೋ ಎಡಿಟಿಂಗ್, ಫೋಟೋ ಡಿಸೈನಿಂಗ್ ಮಾಡುವಂತ ಸಂದರ್ಭದಲ್ಲಿ ನೀವು RGB ಅನ್ನ ಇಟ್ಕೋಬೇಕು. ಕರೀಸ್ ಆಲ್ಬಮ್ ಆಗಿರ್ಬೋದು, ಸಿಂಗಲ್ ಫೋಟೋಸ್ ಆಗಿರ್ಬೋದು, ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರ್ಬೋದು, ಇನ್ನಿತರ ಯಾವುದೇ ಒಂದು ಫೋಟೋ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ RGB colour ಮೂಡಲ್ಲೇ ಓಕೆ ಮಾಡ್ಕೊಂಡು ಕೆಲಸ ಮಾಡಬೇಕು. ಇಲ್ಲ ಸರ್, ನಾನು ಕರಪತ್ರಗಳು ಈಗ ಹ್ಯಾಂಡ್ ಬಿಲ್ ಆಗಿರ್ಬೋದು, ಮದ್ವೆ ಬ್ಯಾನರ್ ಆಗಿರ್ಬೋದು, ಅಥವಾ ಮದ್ವೆ ಪಾಂಪ್ಲೆಟ್ಸ್ ಆಗಿರ್ಬೋದು, ಅಥವಾ ಒಂದು ಮದುವೆ ಕಾರ್ಡ್ ಆಗಿರ್ಬೋದು, ವಿಸಿಟಿಂಗ್ ಕಾರ್ಡ್ ಆಗಿರ್ಬೋದು, ಇನ್ನಿತರ ಯಾವುದೇ ನೀವು ಕಾರ್ಡ್ ಅಂದ್ರೆ ಕಾಗದ ಒಳಗೆ ಪ್ರಿಂಟ್ ಬರುವಂತದನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಅಲ್ಲಿ ಏನ್ ಮಾಡ್ಬೇಕು, CMYK ಅನ್ನ ತಗೋಬೇಕು.
ಗೊತ್ತಾಗ್ತದ್ರಿ? CMYK ತಗೊಂಡ್ರೆ ಲ್ಯಾಬ್ ಆಗಿರ್ಬೋದು ಮತ್ತೆ ಇನ್ನಿತರ ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡುತ್ತೆ. ಗೊತ್ತಾಗ್ತಿದ್ದಾರೆ? ಅಂದ್ರೆ ಬ್ಯಾನರ್ ಆಗಿರ್ಬೋದು, ಪೋಸ್ಟರ್ ಆಗಿರ್ಬೋದು, ಹ್ಯಾಂಡ್ ಬಿಲ್ ಆಗಿರ್ಬೋದು, ಇನ್ನಿತರ ಯಾವುದೇ ತಗೋರಿ, ಅದನ್ನ ಕೆಲಸ ಫೋಟೋ ಕೆಲಸ ಒಂದು ಬಿಟ್ಟು ಬೇರೆ ಕೆಲಸ ಮಾಡ್ತಾ ಇದೀರ ಅಂದ್ರೆ ನೀವೇನ್ ಮಾಡ್ಬೇಕು, CMYK colour ತಗೋಬೇಕು. CMYK ಅಂದ್ರೆ cyan, magenta, yellow, this is for the primary colour ಅಂತ ಹೇಳ್ತೀವಿ. RGB ಅಂದ್ರೆ ರೆಡ್, ಗ್ರೀನ್, ಬ್ಲೂ, ಇದನ್ನ ನಾವು ಪ್ರೈಮರಿ ಕಲರ್ ಅಂತಾನು ಕೂಡ ಕರಿತೀವಿ. ಅವಾಗ ನಾವು ಸೆಕೆಂಡರಿ ಕಲರ್ ನ ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿ ವೈಟ್ ಇಟ್ಕೋಬೇಕು, ಕಂಟೆಂಟ್ಸ್ ಇಷ್ಟನ್ನ ಇಟ್ಕೊಂಡು ಓಕೆ ಮಾಡಿದ್ರೆ ನಮ್ಗೆ ಏನಾಗುತ್ತೆ, ಇದನ್ನ ಮ್ಯಾಕ್ಸಿಮೈಸ್ ಮಾಡ್ಕೊಳ್ಳಿ. ಇಲ್ಲಿ 6x4 ಒಂದು ಸೈಜಿನ ಒಂದು ಬ್ಯಾನರ್ ಅನ್ನ ನಮ್ಗೆ ಏನಾಗಿದೆ ಸಂಪೂರ್ಣವಾಗಿ ಸೈಜ್ ಒಳಗ ಬಂದಿರುವಂತದ್ದು. ಬಂದ ನಂತರ ಇದಕ್ಕೆ ನಾವೇನ್ ಮಾಡ್ಬೇಕು, ಒಂದು ಡಿಸೈನ್ಸ್ ಅನ್ನ ಇಟ್ಕೋಬೇಕಾಗತ್ತೆ. ಏನ್ ಸರ್ ಬರೀ ವೈಟ್ ಪೇಜ್ ಮಾಡ್ಕೊಂಡ್ರೆ ಅಷ್ಟೇ ಡಿಸೈನ್ ಅಲ್ಲ, ಇದರಲ್ಲಿ ನೀವೇನ್ ಮಾಡ್ಬೇಕು, ಡಿಸೈನ್ಸ್ ಅನ್ನ ಇಟ್ಕೋಬೇಕು. ಎಲ್ಲಿಂದ ಡೌನ್ಲೋಡ್ ಮಾಡ್ಬೇಕು ಸರ್ ಡಿಸೈನ್ಸ್ ಗಳು ಅಂದ್ರೆ ನಿಮ್ಗೆ ಕೆಲವೊಂದಿಷ್ಟು ವೆಬ್ಸೈಟ್ ನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದಾನು ಕೂಡ ನೀವೇನ್ ಮಾಡ್ಬೋದು, ಈ ರೀತಿಯಾಗಿರುವಂತಹ ಬ್ಯಾನರ್ಸ್ ಗಳನ್ನ ನೀವೇನ್ ಮಾಡ್ಬೋದು ಸಂಪೂರ್ಣವಾಗಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ನೋಡ್ಬೋದು, ರಬ್ಬಿನ್ಸ್ ಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ನಿಮ್ಗೆ ಯಾವಾಗ ಬೇಕು ಯಾವ್ದು ಬೇಕು ಅದನ್ನ ಸಂಪೂರ್ಣವಾಗಿ ಡೌನ್ಲೋಡ್ ಮಾಡ್ಕೊಂಡು ಕೆಲಸವನ್ನ ಮಾಡಬಹುದು. ನೋಡಿ, ಈ ರೀತಿಯಾಗಿರುವಂತಹ ಒಂದು ಎಲ್ಲವನ್ನು ಕೂಡ ನಾನೇನ್ ಮಾಡ್ತೀನಿ, ಇವುಗಳ ಒಂದು ಲಿಂಕ್ ಅನ್ನ ನಿಮ್ಮ ನನ್ನ ಯೂಟ್ಯೂಬ್ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ನೀವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಇವುಗಳನ್ನ ಡೌನ್ಲೋಡ್ ಮಾಡಬಹುದು. ಓಕೆ, ವೆಡ್ಡಿಂಗ್ ಇನ್ವಿಟೇಷನ್ ಬೇಕಾಗಿರುವಂತ ಇವೆಲ್ಲ ನಮಸ್ಕಾರ ಮಾಡುವಂತದ್ದು, ಇವೆಲ್ಲ ಸಿಂಬಲ್ಸ್ ಗಳನ್ನ ನಿಮ್ಗೆ ಬಹಳಷ್ಟು ಈಸಿಯಾಗಿ ಸಿಗ್ತವೆ. ಇವೆಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ಬಳಕೆ ಮಾಡಿಕೊಂಡು ನಿಮ್ಗೆ ಹೆಂಗ್ ಬೇಕು ಹಂಗ ಡಿಸೈನ್ಸ್ ಗಳನ್ನ ನೀವು ರೆಡಿ ಮಾಡ್ಕೋಬಹುದು. ಬಟ್ ನಮಗ್ ಒಂದು ಗೊತ್ತಿರಬೇಕು, ಫೋಟೋಶಾಪ್ ಒಳಗಡೆ ಸೈಜ್ ಇಡುವಂತದನ್ನ ಗೊತ್ತಿತ್ತು ಅಂದ್ರೆ ನೀವು ಯಾವುದೇ ಕೆಲಸವನ್ನು ಕೂಡ ಬಹಳಷ್ಟು ಈಸಿಯಾಗಿ ಕೆಲಸವನ್ನ ಮಾಡಬಹುದು. ಈಗೇನಾಗಿದೆ, ಇದು 4 ಫೂಟ್ ಆಗಿದೆ, ಈ ಕಡೆ 6 ಫೂಟ್ ಆಗಿದೆ. ಬಟ್ ಸ್ಕ್ರೀನ್ ಒಳಗೆ ಸಣ್ಣ ಕಾಣಿಸ್ತದ. ನೀವು ಸೈಜ್ ಇಟ್ಕೊಂಡಿದ್ರಲ್ಲ, ಆ ಒಂದು ಸೈಜ್ ವಾಪಸ್ ನೋಡ್ಬೇಕಂದ್ರೆ ಇಮೇಜ್ ಒಳಗೆ ಹೋಗಿ ಇಮೇಜ್ ಸೈಜ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ವಾಪಸ್ ನೀವು ಸೈಜ್ ಕೂಡ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಸಣ್ಣದು ದೊಡ್ಡದು, ಇನ್ನೂ ಸ್ವಲ್ಪ ದೊಡ್ಡದು ಕೇಳಿರ್ತಾರೆ, ಅವಾಗ ನೀವು ರೀಸೈಜ್ ಕೂಡ ಮಾಡಬಹುದು. ಅಂದ್ರೆ ಸೈಜ್ ಚೇಂಜಸ್ ಮಾಡಿದ್ರೆ ದೊಡ್ಡದಾಗತ್ತೆ. ಓಕೆನಾ? ಈ ರೀತಿಯಾಗಿ ತಗೋಬಹುದು. ನಾನೇನ್ ಮಾಡ್ತೀನಿ, ಫೈಲ್ ತಗೊಂಡು ಇದರಲ್ಲಿ ಒಂದು ಬ್ಯಾಕ್ ಗ್ರೌಂಡ್ ಅನ್ನ ಇಟ್ಕೋತಾ ಇದ್ದೀನಿ. ಫೈಲ್ ಒಳಗೆ ಹೋಗಿ ಇಲ್ಲಿಂದ ಓಪನ್ ಅಂತ ಕ್ಲಿಕ್ ಮಾಡ್ಕೊರಿ. ಮಾಡಿದ ನಂತರ ನಾನು ಕೆಲವೊಂದಿಷ್ಟು ಫೈಲ್ಸ್ ಗಳನ್ನು ಕೂಡ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೇನೆ. ಆ ಒಂದು ಫೈಲ್ಸ್ ಗಳನ್ನು ಕೂಡ ನೀವೇನ್ ಮಾಡ್ಬೋದು, ಇಲ್ಲಿಂದ ಓಪನ್ ಮಾಡ್ಕೊಂಡು ಒಂದು ಬ್ಯಾಕ್ ಗ್ರೌಂಡ್ ಇಟ್ಕೊಂಡು ಏನ್ ಮಾಡ್ಬೋದು, ಡಿಸೈನ್ಸ್ ಅನ್ನ ಮಾಡಬಹುದು. ಓಕೆನಾ? ನಾನು ಇಲ್ಲಿ ಒಂದು ಆನ್ಲೈನ್ ಒಳಗಡೆ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೇನೆ ಒಂದು ಫೋಲ್ಡರ್ ಅಲ್ಲಿ. ಇದರಲ್ಲಿ ಬಹಳಷ್ಟು ಒಂದು ಫೈಲ್ಸ್ ಗಳಿದ್ದಾವೆ. ನಮಗೆ ಬೇಕಾಗಿರುವಂತಹ ಒಂದು ಫೈಲ್ಸ್ ಅನ್ನ ಓಪನ್ ಮಾಡಿಕೊಂಡು ಈ ರೀತಿಯಾಗಿ ಒಂದು ಪೇಜ್ ನಮ್ಗೆ ಓಪನ್ ಆಗ್ತದೆ. ಇದನ್ನೇನ್ ಮಾಡ್ಬೇಕು, ಸೈಡಿಗೆ ಸರಿಸ್ಕೊರಿ. ಸಪೋಸ್ ಈ ರೀತಿಯಾಗಿ ಕಂಪ್ಲೀಟ್ ಓಪನ್ ಆಯ್ತು ಅಂದ್ರೆ ಗಾಬರಿ ಆಗ್ಬೇಡಿ. ಏನ್ ಸರ್ ನಾನು ಒಂದು ವೈಟ್ ಫೇಸ್ ತಗೊಂಡಿದ್ದೆ ಅದು ಎಲ್ಲಿ ಹೋಯ್ತು ಅಂತ ಗಾಬರಿ ಆಗ್ಬೇಡಿ. ಇಲ್ಲಿ ಮ್ಯಾಕ್ಸಿಮೈಸ್ ಅನ್ನೋ ಬಟನ್ ಕಾಣಿಸುತ್ತೆ, ಮ್ಯಾಕ್ಸಿಮೈಸ್ ಮಾಡಿ ಮೇಲ್ಗಡೆ ಇಲ್ಲಿ ಹಿಡಿದು ಇದನ್ನ ಹಿಂಗ್ ಸೈಡಿಗೆ ಸರಿಸ್ಕೊರಿ. ಇಲ್ಲೇ ಹಿಡಿದ್ರೆ ಸರಿತೈತೆ ಅದು. ಓಕೆ, ಹಿಂದ್ಗಡೆ ಇರುವಂತ ಪೇಜ್ ಕಾಣಿಸುತ್ತೆ. ಆಮೇಲೆ ಈ ಒಂದು ಪೇಜ್ ಅನ್ನ ಹಿಡಿದು ಈ ರೀತಿಯಾಗಿ ಪ್ಲಸ್ ಬತ್ ನೋಡ್ರಿ, ಅಂದ್ರೆ ತಗೊಂಡ್ ಬಂದಿದೆ, ಇಲ್ಲಿ ತಂದ್ ಬಿಡ್ರಿ, ಬಂದ್ಬಿಡುತ್ತೆ, ಜಗ್ ಇಟ್ಕೊಂಡ್ಬಿಡೋದು. ಈಗ ಆಮೇಲೆ ಏನ್ ಮಾಡೋದು, ಇದಕ್ಕೆ ಇಲ್ಲಿ ತಗೊಂಡ್ ಬಂದು ಇದನ್ನ ಕ್ಲೋಸ್ ಮಾಡ್ಕೊಂಡ್ಬಿಡಿ, ತಗೊಂಡಿದ್ದೀವಲ್ಲ. ಆಮೇಲೆ ಇದನ್ನ ಮ್ಯಾಕ್ಸಿಮೈಸ್ ಮಾಡ್ಕೊಂಡು ಈ ರೀತಿಯಾಗಿ ಒಂದು ಚೌಕಟ್ಟು ಒಂದು ಮೂಲಿ ಒಳಗೆ ಇಟ್ಕೊಂಡು ಏನ್ ಮಾಡ್ಬೇಕು, ದೊಡ್ಡದ್ ಮಾಡ್ಬೇಕಲ್ಲ. ಅವಾಗ ಎಡಿಟ್ ಒಳಗೆ ಹೋಗಿ ಟ್ರಾನ್ಸ್ಫಾರ್ಮ್ ಒಳಗಡೆ ಸ್ಕೇಲ್ ತಗೋಬೇಕು.
ಓಕೆ, ಸ್ಕೇಲ್ ತಗೊಂಡು ಶಿಫ್ಟ್ ಅನ್ನು ಹಿಡಿದು ನೀವೇನ್ ಮಾಡ್ಬೇಕು, ಹಿಂಗೆ ಜಗ್ಬಾರ್ದು, ಅದಕ್ಕೆ ಹಿಂಗ್ ಜಕ್ಕೊಂಡೆ ಹಿಂಗ್ ಜಕ್ಕೊಂಡೆ ಹಿಂಗ್ ಮಾಡಬಾರ್ದು. ಅಂದ್ರೆ ಅದ್ರದ್ದು ಏನಾಗುತ್ತೆ, ಅದ್ರ ಸೈಜ್ ಒಡೆದು ಹೋಗ್ಬಿಡುತ್ತೆ, ಸೈಜ್ ಕರೆಕ್ಟ್ ಆಗಿ ಕೊಡಲ್ಲ. ಅವಾಗ ಹೆಂಗ್ ಮಾಡ್ಬೇಕ್ರಿ ಸರ್, ಕರೆಕ್ಟ್ ಸೈಜ್ ಒಳಗಡೆನೆ ದೊಡ್ಡ ಆಗ್ಬೇಕು ಅಂದ್ರೆ ಎಡಿಟ್ ಒಳಗೆ ಹೋಗಿ ಟ್ರಾನ್ಸ್ಫಾರ್ಮ್ ಒಳಗಡೆ ಸ್ಕೇಲ್ ಅನ್ನ ತಗೊಂಡು ನೀವೇನ್ ಮಾಡ್ಬೇಕು, ಕಾರ್ನರ್ ಒಳಗೆ ಶಿಫ್ಟ್ ಅನ್ನ ಹಿಡಿದು ಕೀಬೋರ್ಡ್ ಅಲ್ಲಿ ಶಿಫ್ಟ್ ಪ್ರೆಸ್ ಮಾಡಿ ಆಮೇಲೆ ಇದನ್ನ ಜಗ್ಗಿದ್ರೆ ಯಾವುದೇ ರೀತಿಯಿಂದ ಅಲ್ಲಿ ಸೈಜ್ ನಮ್ಗೆ ಒಡೆಯುವಂತ ಸಂದರ್ಭ ಇರಲ್ಲ. ಕರೆಕ್ಟ್ ಆಗಿ ಬರ್ತಾ ಎಂಟರ್ ಮಾಡ್ಕೊಂಡ್ಬಿಡಿ. ಎಂಟರ್ ಮಾಡಿದ ನಂತರ ಇದನ್ನ ಈ ರೀತಿಯಾಗಿ ಸರ್ಸ್ಕೊಂಡ್ಬಿಡಿ, ಕರೆಕ್ಟ್ ಆಗಿ ಬಂದ್ಬಿಡುತ್ತೆ. ಈ ರೀತಿಯಾಗಿ ಸರ್ಸ್ಕೋಬಹುದು. ಓಕೆನಾ, ಇಷ್ಟನ್ನ ಸರ್ಸಿ ಇಟ್ಕೊಂಡ್ಬಿಡೋಣ. ಇಷ್ಟಾದ ನಂತರ ಈಗೇನ್ ಮಾಡ್ಬೇಕಾಗಿದೆ ಸರ್, ಇಲ್ಲಿ ಬರಿಬೇಕಾಗಿದೆ. ನೀವು ಏನ್ ಮಾಡ್ಬೇಕು ಅದೆಲ್ಲವನ್ನು ಕೂಡ ಮಾಡ್ಬೋದು. ಸಪೋಸ್ ನಿಮ್ಗೆ ಇದು ಬೇಕಾಗಿಲ್ಲ ಅಂದ್ರೆ ನೀವು ತೆಗಿಬೋದು, ಇಟ್ಕೋಬಹುದು, ಹೆಂಗ್ ಬೇಕು ಹಂಗೆ ಯೂಸ್ ಅನ್ನ ಮಾಡ್ಕೋಬಹುದು. ಇರ್ಲಿ ಅಂದ್ರೆ ಪರವಾಗಿಲ್ಲ. ಸಪೋಸ್ ಇದರಲ್ಲಿ ಫೋಟೋಸ್ ಗಳನ್ನ ಹಾಕ್ಬೇಕು ಸರ್, ಮತ್ತೆ ಏನಾದ್ರೂ ಬರಿಬೇಕು, ರಬ್ಬಿನ್ಸ್ ಗಳನ್ನ ಬೇಕಾಗಿತ್ತು ಅಂದ್ರೂ ಕೂಡ ನೀವು ಫೈಲ್ಸ್ ಒಳಗೆ ಹೋಗಿ ಫೋಟೋಸ್ ಯಾವ ಫೋಟೋ ಡಿಸೈನ್ ಅನ್ನ ಮಾಡ್ಬೇಕಂತ ಮಾಡಿದ್ದೀರೋ ಆ ಒಂದು ಫೋಟೋಸ್ ಗಳನ್ನ ಈ ರೀತಿಯಾಗಿ ಓಪನ್ ಮಾಡ್ಕೊಂಡು ನನ್ಗೇನ್ ಬೇಕಾಗಿದೆ, ಈ ಫೋಟೋ ಅಷ್ಟೇ ಬೇಕಾಗಿದೆ, ಹಿಂದಿನ ಬ್ಯಾಕ್ ಗ್ರೌಂಡ್ ನನ್ಗೆ ಬೇಕಾಗಿಲ್ಲ. ಅವಾಗ ನಾನೇನ್ ಮಾಡ್ತೀನಿ, ಇಲ್ಲಿಂದ ಮ್ಯಾಜಿಕ್ ವಿನ್ ಟೂಲ್ ಇರುತ್ತೆ, ಜಸ್ಟ್ ಟಕ್ ಅಂತ ಕ್ಲಿಕ್ ಮಾಡ್ರಿ ಬಂದ್ಬಿಡ್ತದ. ಆಮೇಲೆ ಎಲ್ಲೆಲ್ಲಿ ಸೆಲೆಕ್ಷನ್ ಆಗಿಲ್ಲ ಅಲ್ಲಿ ಶಿಫ್ಟ್ ಅನ್ನ ಹಿಡಿದು ನೀವು ಈ ರೀತಿಯಾಗಿ ಒಳಗಡೆ ಸೆಲೆಕ್ಷನ್ ಮಾಡ್ಕೋಬೇಕು. ಓಕೆ, ನನ್ಗೆ ಫೋಟೋ ಅಷ್ಟೇ ಬೇಕಾಗಿದೆಯಲ್ಲ. ಅವಾಗ ಎಲ್ಲ ಸೆಲೆಕ್ಷನ್ ಆದ ನಂತರ ಏನ್ ಮಾಡ್ಬೇಕು, ಸೆಲೆಕ್ಟ್ ಒಳಗೆ ಹೋಗಿ ಇನ್ವರ್ಸ್ ಸೆಲೆಕ್ಷನ್ ಮಾಡಿ ಈಗ ಏನ್ ಮಾಡ್ಬೇಕು, ಎಡಿಟ್ ಒಳಗೆ ಹೋಗಿ ಅದನ್ನ ಕಟ್ ಮಾಡ್ಕೊಂಬಿಡಿ, ಇದನ್ನ ಕ್ಲೋಸ್ ಮಾಡ್ಕೊಂಬಿಡಿ. ನೋ ಅಂದ್ರೆ ಮೂವ್ ಟೂಲ್ ತಗೊಂಡು ಏನ್ ಮಾಡ್ಬೇಕು, ಮ್ಯಾಕ್ಸಿಮೈಸ್ ಮಾಡಿ ಎಡಿಟ್ ಒಳಗೆ ಬಂದದನ್ನ ಪೇಸ್ಟ್ ಮಾಡ್ಕೊಂಬಿಡಿ, ಬಂದ್ಬಿಡ್ತದ ಫೋಟೋ. ಮತ್ತ ಇದನ್ನೇ ದೊಡ್ಡದಾಗ್ಬೇಕು ಅಂದ್ರೆ ಆಗ್ಲೇ ಹೇಳಿದೆ, ಎಡಿಟ್ ಒಳಗೆ ಹೋಗಿ ಟ್ರಾನ್ಸ್ಫಾರ್ಮ್ ಅಲ್ಲಿ ಸ್ಕೇಲ್ ಮೇಲೆ ತಗೊಂಡು ಸ್ವಲ್ಪ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ದೊಡ್ಡದು ಕೂಡ ಮಾಡ್ಕೋಬಹುದು. ನೋಡಿ ಬತ್ತಾ. ಈಗ ಸಪೋಸ್ ನಿಮ್ಗೆ ಏನ್ ಬರಿಬೇಕು ಅದೆಲ್ಲವನ್ನು ಕೂಡ ಈಸಿಯಾಗಿ ಬರಿಬಹುದು, ಬಹಳಷ್ಟು ಈಸಿಯಾಗಿ. ಸರ್ ನನ್ಗೆ ಇದರೊಳಗಿರುವಂತಹ ಈ ಒಂದು ಡಿಸೈನ್ಸ್ ಬೇಕಾಗಿಲ್ಲ ರೀ, ತೆಗಿಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿಂದ ಆ ಒಂದು ಕೋಲನ್ ಸ್ಟ್ಯಾಂಪ್ ಟೂಲ್ ಅಂತ ಸಿಗತ್ತೆ, ಅಥವಾ ಅದರಲ್ಲಿ ಕೆಳಗಡೆ ಅದ್ರ ಕೆಳಗಡೆ ಬಂದ್ರೆ ಇಲ್ಲಿಂದ ಮ್ಯಾಜಿಕ್ ಎರೇಜರ್ ಟೂಲ್ ಬೇಕಾಗಿಲ್ಲ, ಇದರಲ್ಲಿ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ, ಹೀಲಿಂಗ್ ಬ್ರಷ್ ಟೂಲ್ ಅಂತ ಸಿಗತ್ತೆ. ಅದನ್ನ ತಗೊಂಡು ಇದನ್ನ ಹೆಂಗ್ ಕೆಲಸ ಮಾಡುತ್ತೆ ಅಂದ್ರೆ ಸೈಜ್ ದೊಡ್ಡ ಮಾಡ್ಬೇಕು ಅಂದ್ರೆ ನೀವೇನ್ ಮಾಡ್ಬೋದು, ಇಲ್ಲಿಂದ ಅದರ ಒಂದು ಸೈಜ್ ದೊಡ್ಡ ಮಾಡ್ಕೋಬಹುದು. ಓಕೆ, ಇಷ್ಟು ದೊಡ್ಡದಿರ್ಲಿ. ಓಕೆ, ಇದನ್ನ ಹೆಂಗ್ ಕೆಲಸ ಮಾಡ್ತದಪ್ಪ ಅಂದ್ರೆ ಇಲ್ಲಿದ ಕಲರ್ ಇಲ್ಲಿ ತಂದು ಬಿಡಬೇಕು ಅಂದ್ರೆ ಅಲ್ಟ್ ಅನ್ನ ಫ್ರೆಶ್ ಮಾಡಿ ಈ ರೀತಿಯಾಗಿ ಕಲರ್ ಕ್ಯಾಪ್ಚರ್ ಆಗುತ್ತೆ. ಆಮೇಲೆ ಇಲ್ಲಿ ತಂದು ಬಿಡಿ ಅದನ್ನ. ಓಕೆ, ಸಂಪೂರ್ಣವಾಗಿ ಈ ಲೇಯರ್ ಮೇಲೆ ಹೋಗ್ಬೇಕು, ಅಲ್ಟ್ ಹಿಡಿಬೇಕು, ಈ ರೀತಿಯಾಗಿ ತೆಗೆದ್ರೆ ಸಂಪೂರ್ಣವಾಗಿ ಹೋಗ್ಬಿಡುತ್ತೆ. ನೋಡಿ ಹೋಗ್ತಾ ಇದೆ, ನೋಡ್ಬೋದು, ಸ್ಲೋ ಆಗಿ ಹೋಗುತ್ತೆ. ಸಪೋಸ್ ಈ ರೀತಿಯಾಗಿ ಡಾರ್ಕ್ ಕಲರ್ ಬರ್ತಾ ಇತ್ತು ಅಂದ್ರೆ ನೀವು ಏನ್ ಮಾಡ್ಬೇಕು, ಇಲ್ಲಿ ಕೋಲನ್ ಸ್ಟ್ಯಾಂಪ್ ಟೂಲ್ ತಗೊಂಡು ಅಲ್ಟ್ ಹಿಡಿಬೇಕು. ಆಮೇಲೆ ನೀವ್ ಏನ್ ಮಾಡ್ಬೇಕು, ಸ್ವಲ್ಪ ದೊಡ್ಡ ಮಾಡ್ಕೊಂಡು ಇದನ್ನ ತೆಗೆದ್ರೆ ಕಂಪ್ಲೀಟ್ ಆಗಿ ಹೋಗ್ಬಿಡ್ತದೆ. ನೋಡಿ ಚೆನ್ನಾಗಿ ಹೋಗ್ತಾ ಇದೆ. ಅಂದ್ರೆ ಅದು ನನ್ಗೆ ಅಲ್ಲಿ ಬೇಕಾಗಿಲ್ಲ ಅಂದ್ರೆ ನೀವು ತೆಗಿಬೋದು, ಯಾಕಂದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸೋದಿಲ್ಲ ಸರ್ ಅಂದ್ರೆ ನೀವೇನ್ ಮಾಡ್ಬೋದು, ಅದನ್ನ ತೆಗೆದು ಕಂಪ್ಲೀಟ್ ಖಾಲಿ ಪೇಜ್ ಬಂದಿರತ್ತೆ, ಇದ್ರ ಮೇಲೆ ನೀವು ಬರಿಬೋದು. ಏನಂತ ಬರಿಬೋದು ಸರ್, ನಾನು ಕನ್ನಡದೊಳಗೆ ಬರಿಬೇಕಾಗಿದೆಯಲ್ಲ, ಅಲ್ಲಿ ಜಾತ್ರಾ ಮಹೋತ್ಸವ ಆಗಿರ್ಬೋದು, ಏನೋ ಒಂದು ಬರಿಬೇಕಾಗಿದೆ, ಅದನ್ನ ಕನ್ನಡದೊಳಗೆ ಹೆಂಗ್ ಟೈಪ್ ಮಾಡೋದ್ರಿ ಅನ್ನೋದು ಕೂಡ ಒಂದು ಪ್ರಶ್ನೆ ಬಂದ್ಬಿಡತ್ತೆ ಎಲ್ಲರಿಗೂ ಕೂಡ. ಅವಾಗ ನಾನೇನ್ ಮಾಡ್ತೀನಿ, ಇಲ್ಲಿ ಸ್ಟಾರ್ಟ್ ಒಳಗೆ ಹೋಗಿ ನುಡಿ ಅನ್ನೋ ಸಾಫ್ಟ್ವೇರ್ ಅನ್ನ ನಾನೇನ್ ಮಾಡ್ತೀನಿ, ಡೈರೆಕ್ಟ್ ಅಂತ ಇದಿರತ್ತೆ, ಇದನ್ನ ಓಕೆ ಮಾಡ್ಕೊಳ್ಳೋಣ. ಸಂಪೂರ್ಣವಾಗಿ ನುಡಿ ಅನ್ನೋ ಸಾಫ್ಟ್ವೇರ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ.
ಓಪನ್ ಆದ ನಂತರ ನಾವೇನ್ ಮಾಡ್ಬೋದು, ಕನ್ನಡದ ಒಳಗ ಬರಿಬೇಕಾಗಿರುವಂತದ್ದು. ನೋಡಿ, ಟಾಸ್ಕ್ ಬಾರ್ ಅಲ್ಲಿ ನುಡಿ ಓಪನ್ ಆಗಿದೆ. ಅದಾದ ನಂತರ ಟಿ ಅನ್ನೋ ಅಕ್ಷರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಅಕ್ಷರವನ್ನ ಬರಿಬಹುದು. ಟಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನೀವೇನ್ ಮಾಡ್ಬೇಕು, ಇಲ್ಲಿಂದ ಸೈಜ್ 72 ಇಟ್ಕೊಂಡ್ಬಿಡಿ, ಸ್ವಲ್ಪ ದೊಡ್ಡ ಮಾಡ್ಕೋಬೇಕು. ಇಟ್ಟಾದ್ಮೇಲೆ ನೀವೇನ್ ಮಾಡ್ಬೇಕಾಗಿದೆ, ಈಗ ಕನ್ನಡದಲ್ಲಿ ನೀವು ಬರಿಬಹುದು. ಓಕೆ, ಬರ್ತಾ ಇಲ್ಲ, ಇದನ್ನು ಸೆಲೆಕ್ಷನ್ ಮಾಡ್ಕೊರಿ. ಏರಲ್ಲಿ ಇರುವಂತದ್ದನ್ನ ನೀವೇನ್ ಮಾಡ್ಬೇಕು, ಕಂಪ್ಲೀಟ್ ಆಗಿ ಕನ್ನಡದಲ್ಲಿ ಬರೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆ, ಶ್ರೀ ಅಂತ ಆಗಿದೆ. ಆಗಿದೆಯಾ ಅಥವಾ ಆಗಿಲ್ಲ ಅಂದ್ರೆ ಸ್ವಲ್ಪ ಸೈಜ್ ಏನ್ ಮಾಡ್ಕೋಬೇಕು, 72 ಇದೆ. ಇಲ್ಲಿಂದ ನಾನೇನ್ ಮಾಡ್ತೀನಿ, 120 ಮಾಡ್ಕೋತೀನಿ. ಸ್ವಲ್ಪ ದೊಡ್ಡದು ಬಂದಿಲ್ಲ, ಕ್ವಶನ್ ಮಾರ್ಕ್ ಅಲ್ಲಿ ಬರ್ತಾ ಇರುವಂತದ್ದು. ಅವಾಗ ನಾನೇನ್ ಮಾಡ್ತೀನಿ, ಮೂಟುಲ್ ತಗೋತೀನಿ, ಇದನ್ನೇ ಒಂದ್ಸಾರಿ ಓಪನ್ ಮಾಡ್ಕೊಂಡು ಇದರಲ್ಲಿ ಕನ್ನಡ ಒಂದು ಅಕ್ಷರವನ್ನ ಜಸ್ಟ್ ಬರೆಯೋಣ, ಬರುತ್ತೆ. ಓಕೆ, ತಲೆ ಕೆಡಿಸ್ಕೋಬಾರ್ದು. ಆಮೇಲೆ ಏನ್ ಮಾಡ್ಬೇಕು, ಕಿಟಕಿ ಒಳಗೆ ಹೋಗಿ ನೇರ ನುಡಿ ಅಂತ ಮಾಡ್ಕೊಳ್ಳಿ. ಮಾಡಿದ್ರಾ? ಅದಾದ ನಂತರ ನೀವೇನ್ ಮಾಡ್ಬೇಕು, ಇಲ್ಲಿಂದ ಟಿ ಮೇಲೆ ಕ್ಲಿಕ್ ಮಾಡ್ಬೇಕು. ಟಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋರಿ. ಇಲ್ಲಿಂದ ರೆಗ್ಯುಲರ್ ಈ ರೀತಿಯಾಗಿ ಕಲರ್ ತಗೊಂಡು ಜಸ್ಟ್ ಇನ್ನೊಂದ್ಸರ್ತಿ ಕ್ಲಿಕ್ ಮಾಡ್ರಿ, ಅ ಅಂತ ಬರೀರಿ, ಟೈಪ್ ಆಗುತ್ತೆ, ಆಗಿದೆ ಅಲ್ಲಿ. ಓಕೆನಾ? ಈಗೇನ್ ಮಾಡ್ತೀನಿ ನಾನು, ಇನ್ನೊಂದ್ ಸ್ವಲ್ಪ ಅಕ್ಷರ ದೊಡ್ಡ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ 300 ಸೈಜ್ ಇಟ್ಕೋತೀನಿ. ಓಕೆ, ಈಗ ಬರೀತೀನಿ, ಕರೆಕ್ಟ್ ಆಗಿ ನನಗೆ ಬರೀಲಿಕ್ಕೆ ಶುರು ಆಗ್ತದೆ. ಈ ರೀತಿಯಾಗಿ ತೊಂದರೆ ಆಗುತ್ತೆ. ಇಲ್ಲಿಂದ ಶ್ರೀ ಅಂತ ಮಾಡ್ಕೋತಾ ಇದ್ದೀನಿ, ಶ್ರೀ ಪಿಶೇಶ್ವರ. ಓಕೆ, ಪೀಶಲಿಂಗೇಶ್ವರ ಅಂತ ನಾನು ಬರೀತಾ ಇದ್ದೀನಿ. ಓಕೆ, ಪೀಶಲಿಂಗೇಶ್ವರ ಮತ್ತು ಜಾತ್ರಾ ಮಹೋತ್ಸವ, ಲಕ್ಷ್ಮೀ ದೇವಿ. ಓಕೆ, ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವ ಅಂತ ಬರಿಬೇಕಾಗಿದೆ. ದೇವಿ ಅಷ್ಟೇ ಸಾಕು. ನಾನು ಇದನ್ನ ಮೇಲ್ಗಡೆ ಇಟ್ಕೋತೀನಿ. ಇದ್ರ ಕೆಳಗೆ ಏನ್ ಬರಿಬೇಕು, ಇನ್ನೊಂದ್ಸರ್ತಿ ಇಟ್ಕೊಂಡ್ಬಿಡ್ರಿ, ಜಾತ್ರಾ ಮಹೋತ್ಸವ. ಓಕೆ, ಜಾತ್ರಾ ಮಹೋತ್ಸವ ಅಂತ ನಾನು ಬರಿತಾ ಇದ್ದೀನಿ. ಜಾತ್ರಾ ಮಹೋತ್ಸವ ಅಂತ ಸಂಪೂರ್ಣವಾಗಿ ಬರಿತಾ ಇದ್ದೀನಿ. ಓಕೆನಾ? ನೀವು ಕೂಡ ಏನ್ ಮಾಡ್ಬೇಕು, ಇದೇ ರೀತಿಯಾಗಿ ಬರಿಬಹುದು. ಸ್ವಲ್ಪ ನೋಡೋಣ ಆಮೇಲೆ ಮತ್ತೆ ಏನಾಗಿದೆ ಏನಿಲ್ಲ ಅನ್ನೋದು ಕೂಡ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ ನಿಮ್ಗೆ. ಓಕೆ, ಮಹೋತ್ಸವ ಅಂತ ಸಂಪೂರ್ಣವಾಗಿ ಈ ರೀತಿಯಾಗಿ ಕನ್ನಡದಲ್ಲಿ ನೀವು ಏನ್ ಮಾಡ್ಬೋದು, ಸಂಪೂರ್ಣವಾಗಿ ಬರೆಯಬಹುದು. ಓಕೆನಾ? ಜಾತ್ರಾ ಮಹೋತ್ಸವ ಅಂತ ಬರ್ದಿದ್ದೀನಿ. ಮತ್ತೇನ್ ಬರಿಬೇಕಾಗಿದೆ, ಕೆಳಗಡೆ ಮತ್ತೆ ಟಿ ತಗೊಂಡು ಮತ್ತೆ ಇಲ್ಲಿ ಕ್ಲಿಕ್ ಮಾಡ್ಕೊರಿ, ಸರ್ವರಿಗೂ ಆದರದ ಸ್ವಾಗತ. ಓಕೆ, ಸರ್ವರಿಗೂ ಆದರದ ಸ್ವಾಗತ ಅಂತ ನಾವು ಬರಿಬೇಕಾಗಿದೆ. ಓಕೆನಾ? ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಬರಿಬೋದು. ರದ ಸ್ವಾಗತ. ಓಕೆ, ಸ್ವಾಗತ ಅಂತ ಬರಿತೀನಿ. ಈ ರೀತಿಯಾಗಿ ನನಗೆ ಬರೆದು ಒಂದು ಪಾಂಪ್ಲೆಟ್ಸ್ ಅನ್ನ ಮಾಡ್ಬೇಕಾಗಿರೋದು. ಈ ಒಂದು ಲೇಯರ್ ಏನ್ ಮಾಡ್ತೀನಿ, ಇದನ್ನ ಲೇಯರ್ ಇಲ್ಲಿಂದ ಬೇಡವಾಗಿರುವಂತ ಲೇಯರ್ ಅನ್ನ ನೀವೇನ್ ಮಾಡ್ಬೋದು ಡೈರೆಕ್ಟ್ ಆಗಿ, ಯಾಕಂದ್ರೆ ಇದು ಕ್ವಶನ್ ಮಾರ್ಕ್ ನನಗೆ ಬೇಕಾಗಿಲ್ಲ, ಅವಾಗ ಇದನ್ನ ಡಿಲೀಟ್ ಮಾಡ್ಕೋತಾ ಅದನ್ನ ಕಂಪ್ಲೀಟ್ ಆಗಿ ಹೋಗ್ಬಿಡತ್ತೆ. ಮತ್ತೆ ಆದ್ರೂ ಕೂಡ ಇಲ್ಲಿ ಏನಾಗಿದೆ ಅಂದ್ರೆ ಸ್ವಲ್ಪ ಕಂಟ್ರೋಲ್ ಜೆಡ್, ಇಲ್ಲಿ ಏನಾಗಿದೆ ಸ್ವಲ್ಪ ಅಕ್ಷರಗಳು ಮುಂದೆ ಮುಂದೆ ಹೆಚ್ಚಕಮ್ಮಾಗಿದೆ. ವಿಂಡೋಸ್ ಒಳಗೆ ಹೋಗಿ ಕ್ಯಾರೆಕ್ಟರ್ಸ್ ಮೇಲೆ ಹೋಗಿ ನೀವೇನ್ ಮಾಡ್ಬೇಕು, ಇಲ್ಲಿ ಲೆಂತ್ ಸ್ವಲ್ಪ ಜಾಸ್ತಿ ಆಗಿದೆ, 0 ಇಟ್ಕೊಂಡ್ಬಿಡಿ, ಕರೆಕ್ಟ್ ಆಗ್ಬಿಡತ್ತೆ. ಇದನ್ನ ಏನ್ ಮಾಡ್ಬೇಕು ಈಗ ದೊಡ್ಡದು, ಅವಾಗ ದೊಡ್ಡದು ಮಾಡ್ಬೇಕಂದ್ರೆ ಕೀಬೋರ್ಡ್ ಒಳಗೆ ಕಂಟ್ರೋಲ್ ಟಿ ಅನ್ನ ಫ್ರೆಶ್ ಮಾಡಿ ಈ ರೀತಿಯಾಗಿ ಜಕ್ಕೊಂಡ್ಬಿಡ್ರಿ, ದೊಡ್ಡದಾಗಿ ಬಂದ್ಬಿಡ್ತದೆ. ಎಂಟರ್ ಮಾಡ್ಕೊಂಡ್ಬಿಡ್ಬೋದು. ಓಕೆನಾ? ಈ ರೀತಿಯಾಗಿ ಆಗಿದೆ. ಇದು ಕಲರ್ ಗಿಲರ್ ಬೇಕು ಅಂದ್ರೆ ಇಲ್ಲಿಂದಾನೇ ಕೂಡ ನೀವೇನ್ ಮಾಡ್ಬೋದು, ಕಲರ್ಸ್ ಅನ್ನ ಕರೆಕ್ಷನ್ ಮಾಡ್ಕೋಬಹುದು. ಗೊತ್ತಾಗ್ತದ್ರಿ ನಿಮ್ಗೆ ಯಾವ ಕಲರ್ಸ್ ಒಳಗ್ ಬೇಕೋ ಆ ಒಂದು ಕಲರ್ಸ್ ಒಳಗ್ ನೀವೇನ್ ಮಾಡ್ಬೋದು, ಇದನ್ನ ಬದಲಾವಣೆಯನ್ನ ಮಾಡ್ಕೋಬಹುದು ಈಸಿಯಾಗಿ.
ಗೊತ್ತಾಗುತ್ತೆ? ಇದೇ ಇರಲಿ, ಈ ರೀತಿಯಾಗಿ ಇಟ್ಕೊಂಡ್ಬಿಡ್ಬೋದು. ಸಂಪೂರ್ಣವಾಗಿ ಇಟ್ಟಾದ್ಮೇಲೆ ಮತ್ತೇನ್ ಮಾಡ್ಬೇಕಾಗಿದೆ ನನಗೆ, ಈ ರೀತಿಯಾಗಿ ಇಟ್ಕೊಂಡೆ ಜಾತ್ರಾ ಮಹೋತ್ಸವ ದೊಡ್ಡದಾಗಬೇಕು. ಇದನ್ನು ಕೂಡ 72 ಇರೋದನ್ನ 0 ಇಟ್ಕೊಂಡು ಕಂಟ್ರೋಲ್ ಟಿ ಮಾಡ್ಕೋರಿ, ದೊಡ್ಡದಾಗಿ ಮಾಡ್ಕೋಬಹುದು. ಎಷ್ಟು ದೊಡ್ಡದು ಬೇಕು ಇಷ್ಟೇ ಸಾಕ. ಇದರ ಒಳಗೆ ಒಂದು ರಬ್ಬಿನ್ ಬೇಕಾಗಿದೆ ಸರ್ ಅಂದ್ರೆ ನೀವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಎಲ್ಲಿ ರಬ್ಬಿನ್ಸ್ಗಳು ಕಾಣಿಸ್ತಾ ಇರತ್ತೆ ನೋಡ್ಬೋದು. ಈ ರೀತಿಯಾಗಿ ರಬ್ಬಿನ್ಸ್ಗಳಿದಾವೆ. ಇದರಲ್ಲಿ ನಿಮ್ಗೆ ಯಾವ್ದಲ್ಲಿ ಅನುಕೂಲ ಆಗುತ್ತೆ ಅದನ್ನ ನೀವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಈ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಂಡು ಏನ್ ಮಾಡ್ಬೋದು, ಹಾಕ್ಬೋದು. ಬೇರೆ ಬೇರೆದು ಕೂಡ ರಬ್ಬಿನ್ಸ್ಗಳು ಸಿಗುತ್ತೆ ನಿಮ್ಗೆ. ಇಲ್ಲಿಂದ ಸಾಕಷ್ಟು ರಬ್ಬಿನ್ಸ್ಗಳು ಕೂಡ ಸಿಗುತ್ತೆ. ಬಾರ್ಡರ್ಸ್ ಗಳನ್ನ ನೋಡ್ಬೋದು ನೀವು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ತಗೊಂಡು ಇಟ್ಕೊಂಡು ಕೂಡ ಡಿಸೈನ್ಸ್ ಅನ್ನ ಮಾಡ್ಕೋಬಹುದು. ನಿಮ್ಗೆ ಇದರಲ್ಲಿ ಯಾವ್ದು ಬೇಕೋ ಅದನ್ನು ಕೂಡ ನೀವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಡೌನ್ಲೋಡ್ ಮಾಡ್ಕೊಂಡು ಕೆಲಸವನ್ನ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಓಕೆ, ಮೇಲ್ಗಡೆ ತಗೋತೀನಿ. ಇದರಲ್ಲಿ ಯಾವ್ದು ಬೇಕೋ ಅದನ್ನ ನೀವೇನ್ ಮಾಡ್ಬೋದು, ಇಟ್ಕೋಬಹುದು. ಇದೇ ಬೇಕು ಅಂದ್ರೆ ಇದರ ಮೇಲೆ ಕ್ಲಿಕ್ ಮಾಡ್ರಿ, ರೈಟ್ ಕ್ಲಿಕ್ ಮಾಡ್ಕೊಂಡು ಇದನ್ನ ಕಾಪಿ ಅಂತ ಹೇಳಬೇಕು. ಆಮೇಲೆ ಫೋಟೋಶಾಪ್ ಒಳಗೆ ಬರಬೇಕು, ಎಡಿಟ್ ಒಳಗೆ ಬಂದು ಅದನ್ನ ಪೇಸ್ಟ್ ಮಾಡ್ಕೊಂಡ್ಬಿಡಿ, ಬಂದ್ಬಿಡುತ್ತೆ. ಇದರಲ್ಲಿ ಯಾವ್ದು ಬೇಕಾ, ರೆಡ್ ಬೇಕಾ, ರೆಡ್ ಬೇಕು ಅಂದ್ರೆ ಸೆಲೆಕ್ಷನ್ ಮಾಡ್ಕೊಂಡು ರೆಡ್ ಅಷ್ಟೇ ತಗೊಂಡು ಕಂಟ್ರೋಲ್ ಎಕ್ಸ್ ಕಟ್ ಮಾಡ್ಕೊರಿ. ಕೆಳಗಂದೆ ಇದಾವಲ್ಲ ಅವಕ್ಕೆ ಬಂದ್ ಮಾಡ್ಕೊಂಡ್ಬಿಡ್ಬೇಕು. ಇದನ್ನ ಕಂಟ್ರೋಲ್ ವಿ ಮೂವ್ ಮಾಡ್ರಿ, ಕಂಟ್ರೋಲ್ ಟಿ ಮಾಡ್ಕೊಂಡು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋದೀಗ ನಿಮ್ಗೆ ಎಷ್ಟು ದೊಡ್ಡದು ಬೇಕಾದ ಅಷ್ಟು ದೊಡ್ಡ ರಬ್ಬಿನ ಮಾಡ್ಕೊಂಡ್ಬಿಡಿ. ಇಲ್ಲಿ ಹಿಂದ್ಗಡೆ ಇರುವಂತಹ ಡಿಸೈನ್ಸ್ ನನಗೆ ಬೇಕಾಗಿಲ್ಲ ಅಂದ್ರೆ ಮ್ಯಾಜಿಕ್ ವಿನ್ ಟೂಲ್ ತಗೊಂಡು ಈ ರೀತಿಯಾಗಿ ಸೆಲೆಕ್ಷನ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಅದನ್ನ ಡಿಲೀಟ್ ಮಾಡ್ಕೋಬಹುದು. ಓಕೆ, ಕಂಪ್ಲೀಟ್ ಆಗಿ ಡಿಲೀಟ್ ಆಗ್ಬಿಡುತ್ತೆ. ಓಕೆನಾ? ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಅದರ ಹಿಂದ್ಗಡೆ ಇರುವಂತದನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡಿದ್ಮೇಲೆ ಡಿಲೀಟ್ ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ, ಡಿಲೀಟ್ ಮಾಡ್ಕೋಬಹುದು. ಓಕೆನಾ? ಸಂಪೂರ್ಣವಾಗಿ ಸೆಲೆಕ್ಷನ್ ಆಗಿದೆ, ಡಿಲೀಟ್ ಮಾಡ್ಕೊಂಡ್ಬಿಡಿ, ಹಿಂದಿಂದೆಲ್ಲ ಡಿಲೀಟ್ ಆಗುತ್ತೆ. ಕಂಟ್ರೋಲ್ ಡಿ ಮಾಡ್ಕೊಂಡ್ಬಿಡಿ, ಈ ರೀತಿಯಾಗಿ ಬರುತ್ತೆ. ಈಗೇನ್ ಮಾಡ್ಬೇಕು, ಇದು ಇದ್ರ ಹಿಂದ್ಗಡೆ ಹೋಗ್ಬೇಕು ಸರ್ ಅಂದ್ರೆ ನೀವೇನ್ ಮಾಡ್ಬೇಕು, ಇಲ್ಲೇ ತಂದು ಎಲ್ಲರಿಗಿಂತ ಕೆಳಗಡೆ ಇಡ್ಬೇಕು. ಜಾತ್ರಾ ಮಹೋತ್ಸವ ಅಂತ ಬತ್ ನೋಡಿ, ಚೆನ್ನಾಗಿ ಬತ್ತು. ಓಕೆ, ಈ ರೀತಿಯಾಗಿ ಕೂಡ ಇಟ್ಕೋಬಹುದು. ಸರ್ವರಿಗೂ ಆದರದ ಸ್ವಾಗತ, ಅದಕ್ಕೂ ಕೂಡ ಒಂದು ರಬ್ಬಿನ್ಸ್ ಬೇಕು ಅಂದ್ರೆ ನೀವೇನ್ ಮಾಡ್ಬೋದು, ಇದರಲ್ಲಿ ಯಾವ ಒಂದು ರಬ್ಬಿನ್ ಬೇಕಾಗಿದೆ ಅದನ್ನ ಕ್ಲಿಕ್ ಮಾಡ್ಕೋರಿ. ಇದನ್ನು ಕೂಡ ಬೇಕು ಅಂದ್ರೆ ಇದನ್ನ ಹಾಕೋಬಹುದು. ನಿಮ್ಗೆ ಯಾವ್ದು ಬೇಕಾಗುತ್ತೆ ಅದನ್ನ ನೀವೇನ್ ಮಾಡ್ಬೋದು, ಇಟ್ಕೊಬಹುದು. ಇದರಲ್ಲಿ ಬೇಕಾಗಿತ್ತು ಸರ್ ಅಂದ್ರೆ ಇದರಲ್ಲಿ ಕೂಡ ಇಟ್ಕೋಬಹುದು. ರೈಟ್ ಕ್ಲಿಕ್ ಮಾಡ್ಕೋರಿ, ಇದನ್ನೇ ಕಾಪಿ ಮಾಡ್ಕೋಬೇಕು, ಫೋಟೋಶಾಪ್ ಒಳಗೆ ಬರಬೇಕು, ಪೇಸ್ಟ್ ಮಾಡ್ಕೋಬಹುದು. ಇದರಲ್ಲಿ ಯಾವ್ದು ಬೇಕು ನನಗೆ ಅದಷ್ಟೇ ನಾನು ಏನ್ ಮಾಡ್ತೀನಿ, ಅದನ್ನ ಸೆಲೆಕ್ಷನ್ ಮಾಡಿ ಕಂಟ್ರೋಲ್ ಎಕ್ಸ್ ಮಾಡ್ಕೋತೀನಿ, ಕ್ಲೋಸ್ ಮಾಡ್ಕೋತಾ ಇದೀನಿ. ಮೂವ್ ಟೂಲ್ ತಗೊಳ್ಳೋಣ, ಕಂಟ್ರೋಲ್ ವಿ, ಕಾಪಿ ಪೇಸ್ಟ್ ಮಾಡ್ಕೊಳ್ಳೋದಷ್ಟೇ. ಇದನ್ನು ಕೂಡ ದೊಡ್ಡದು ಮಾಡ್ಕೊಂಡು ನೀವು ಬೇಕು ಅಂದ್ರೆ ಈ ರೀತಿಯಾಗಿ ಇಟ್ಕೋಬಹುದು. ಹಿಂದ್ಗಡೆ ಇರುವಂಥದ್ದು ಬೇಕಾಗಿಲ್ಲ ಅಂದ್ರೆ ಜಸ್ಟ್ ಸೆಲೆಕ್ಷನ್ ಮಾಡ್ಕೋರಿ, ಸಂಪೂರ್ಣವಾಗಿ ಡಿಲೀಟ್ ಆಗಿ ಹೋಗ್ಬಿಡತ್ತೆ. ಓಕೆನಾ? ಡಿಲೀಟ್ ಕಂಪ್ಲೀಟ್ ಆಗಿ ಡಿಲೀಟ್ ಆಗುತ್ತೆ. ಈ ರೀತಿಯಾಗಿ ಕೂಡ ಇಟ್ಕೋಬಹುದು. ಇದನ್ನ ಎಲ್ಲರಿಗಿಂತ ಲೇಯರ್ ಕೆಳಗಡೆ ಇಟ್ಕೊಂಡ್ರೆ ಇದರ ಹಿಂದ್ಗಡೆ ಕೂಡ ಸಂಪೂರ್ಣವಾಗಿ ಬಂದ್ಬಿಡುತ್ತೆ. ಕಂಟ್ರೋಲ್ ಟಿ ಮಾಡ್ಕೋರಿ, ಇದನ್ನು ಕೂಡ ಸಣ್ಣದಾಗಿ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ಸಣ್ಣದಾಗಿ ಕೂಡ ಇಟ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಎಷ್ಟು ಬೇಕು ಅಷ್ಟನ್ನ ಇಟ್ಕೋಬಹುದು. ಗೊತ್ತಾಗತ್ತಾ? ಈ ರೀತಿಯಾಗಿ ಇಟ್ಕೊಂಡು ಮತ್ತೆ ಇದರ ಒಳಗಡೆ ಈ ಸೈಜ್ ಸ್ವಲ್ಪ ಇದು ಆಗಿದೆ ಅಂದ್ರೆ ವಿಂಡೋಸ್ ಒಂದು ಕ್ಯಾರೆಕ್ಟರ್ಸ್ ಒಳಗೆ ಹೋಗಿ ಅಂದ್ರೆ ಐಡಿಯಾಸ್ಗಳು ಗೊತ್ತಾಗ್ಬಿಡತ್ತೆ. ಕಂಪ್ಲೀಟ್ ಆಗಿ ಮಾಡ್ಬೇಕು ಅಂದ್ರೆ ಟೈಮ್ ಬಹಳ ಹಿಡಿಯುತ್ತೆ. ಹಾಗಾಗಿ ಯಾಕೆಂದ್ರೆ ಕಂಪ್ಲೀಟ್ ಕಲ್ಸೋದಂದ್ರೆ ಹೆವಿ ಆಗ್ಬಿಡತ್ತೆ. ಇದರಲ್ಲೇ ನೀವೇನ್ ಮಾಡ್ಬೋದು ಅಂದ್ರೆ ಒಂದು ಐಡಿಯಾಸ್ಗಳು ಬರುತ್ತೆ ನೋಡಿ. ನಾನು ಕರೆಕ್ಟ್ ಆಗಿ ಇಟ್ಕೊಂಡೆ ಇದನ್ನ ಸಣ್ಣದಾಗ್ಬೇಕು ಅಂದ್ರೆ ಇದನ್ನ ಇದೇ ಲೇಯರ್ ಸೆಲೆಕ್ಷನ್ ಮಾಡ್ರಿ, ಕಂಟ್ರೋಲ್ ಟಿ ಮಾಡ್ಕೊಂಡು ಸ್ವಲ್ಪ ಏನ್ ಮಾಡ್ಬೋದು, ಸಣ್ಣದಾಗಿ ಮಾಡ್ಕೋಬಹುದು.
ಆದರದ ಸ್ವಾಗತ. ಕೈ ಮುಗಿದು ಇಲ್ಲಿ ನಿಂತಿರೋ ತರ ಬೇಕು ಸರ್. ಇಲ್ಲಿಂದ ಹೋಗ್ಬಿಟ್ಟು ಆ ವೆಡ್ಡಿಂಗ್ ಇನ್ವಿಟೇಷನ್ ಒಳಗ ಕೈ ಮುಗಿಯಕತ್ತಿದ್ದೆಲ್ಲಿ ಅದಾವ್ರಿ, ಅವುಗಳನ್ನ ತಗೋಬಹುದು ನೀವು ಈ ರೀತಿಯಾಗಿ. ಓಕೆ, ಬಂದ್ಬಿಡತ್ತೆ. ಅವುಗಳನ್ನೇ ರೈಟ್ ಕ್ಲಿಕ್ ಮಾಡ್ಕೊಂಡು ಕಾಪಿ ಮಾಡ್ಕೋಬೇಕ್ರಿ. ಕಾಪಿ ಮಾಡಿದ ನಂತರ ಏನ್ ಮಾಡ್ಬೇಕು, ಫೋಟೋಶಾಪ್ ಒಳಗೆ ಬರಬೇಕು, ಕಂಟ್ರೋಲ್ ವಿ ಮಾಡ್ಕೋರಿ, ಬಂದ್ಬಿಡತ್ತೆ. ಇದನ್ನ ಏನ್ ಮಾಡ್ಬೋದು, ಇಲ್ಲಿಂದ ಮ್ಯಾಜಿಕ್ ವಿಂಡೋ ತಗೊಂಡು ನೀವು ಜಸ್ಟ್ ಸೆಲೆಕ್ಷನ್ ಮಾಡಿ ಡಿಲೀಟ್ ಮಾಡ್ಕೋರಿ, ಹಿಂದಿನ ಡಿಲೀಟ್ ಆಗ್ಬಿಡತ್ತೆ. ಈಗ ಏನ್ ಮಾಡ್ಬೋದು, ಈ ನಮಸ್ಕಾರ ಮಾಡ್ತಿರೋದನ್ನ ಕಂಟ್ರೋಲ್ ಎಕ್ಸ್ ಕಟ್ ಮಾಡ್ಕೋರಿ, ಕಂಟ್ರೋಲ್ ವಿ ಮಾಡ್ರಿ, ಈ ಕಡೆ ಬಂದ್ಬಿಡ್ತದ. ಇದನ್ನೇ ಕಂಟ್ರೋಲ್ ಟಿ ಮಾಡಿ ದೊಡ್ಡದ್ ಮಾಡಿ ನೀವೇನ್ ಮಾಡ್ಬೋದು, ನಮಸ್ಕಾರ ಅಂತ ಈ ರೀತಿಯಾಗಿ ಇಟ್ಕೋಬಹುದು. ಮತ್ತೆ ಈ ಕಡೆನೂ ಬರ್ಬೇಕು ಅಂದ್ರೆ ಕಂಟ್ರೋಲ್ ಟಿ ಮಾಡಿ ದೊಡ್ಡದ್ ಮಾಡ್ಕೊಂಡು ಏನ್ ಮಾಡ್ಬೋದು, ಈ ಕಡೆ ಈ ರೀತಿಯಾಗಿ ಇಟ್ಕೋಬಹುದು. ಓಕೆ, ಈ ರೀತಿಯಾಗಿ ನಾವ್ ಏನ್ ಮಾಡ್ಬೋದು, ಎಡಿಟ್ ಅನ್ನ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಸಣ್ಣ ಬೇಕು ಸರ್, ದೊಡ್ಡದಾಗಿದೆ ಅಂದ್ರೆ ಮತ್ತೆ ಎಡಿಟ್ ಒಳಗೆ ಹೋಗಿ ನೀವು ಶಾರ್ಟ್ ಕಟ್ ಆಗಿ ಕಂಟ್ರೋಲ್ ಟಿ ಅನ್ನ ಫ್ರೆಶ್ ಮಾಡಿದ್ರೆ ಕೀಬೋರ್ಡ್ ಅಲ್ಲಿ ಸಣ್ಣದಾಗಿ ಇಟ್ಕೋಬಹುದು. ಓಕೆ, ಈ ರೀತಿಯಾಗಿ ಇಟ್ಕೋಬಹುದು. ಇದನ್ನೇ ಸ್ವಲ್ಪ ಇನ್ನು ದೊಡ್ಡದು ಬೇಕು ಸರ್ ಅಂದ್ರೆ ದೊಡ್ಡದು ಮಾಡ್ಕೋಬಹುದು. ಇಲ್ಲ ಸರ್ ನನಗೆ ಬರೀ ಲೈನ್ ಅಷ್ಟೇ ಬೇಕು ಅಂದ್ರೆ ನೀವೇನ್ ಮಾಡ್ಬೋದು, ಇದರಲ್ಲಿ ಬಾರ್ಡರ್ ಒಳಗೆ ಹೋಗಿ ಬರೀ ಲೈನ್ ಅಷ್ಟೇ ಬೇಕು ಅಂದ್ರೆ ನಿಮ್ಗೆ ಯಾವ ರೀತಿಯಾಗಿ ಡಿಸೈನ್ಸ್ಗಳು ಬೇಕು ಅದಷ್ಟೇ ಡಿಸೈನ್ಸ್ ಅನ್ನ ತಗೊಂಡು ನೀವೇನ್ ಮಾಡ್ಬೋದು, ಹಾಕೋಬಹುದು. ಇವೆಲ್ಲದರದ ಒಂದು ಲಿಂಕ್ ಅನ್ನ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿಂದಾನು ಕೂಡ ನೀವು ಡೈರೆಕ್ಟ್ ಆಗಿ ತಗೊಂಡು ಡೌನ್ಲೋಡ್ ಮಾಡ್ಕೊಂಡು ಕೆಲಸವನ್ನ ಈಸಿಯಾಗಿ ಮಾಡ್ಕೋಬಹುದು. ಬಟ್ ಇದ್ರಲ್ಲಿ ಏನ್ ಗೊತ್ತಾಯ್ತು ಅಂದ್ರೆ ಬ್ಯಾನರ್ಸ್ ಗಳನ್ನ ಯಾವ ರೀತಿಯಾಗಿ ಮಾಡ್ಬೋದು, ಫೋಟೋಸ್ ಗಳನ್ನ ಹಾಕ್ಬೋದು, ನಿಮ್ಗೆ ಏನ್ ಬೇಕು ಅದೆಲ್ಲವನ್ನು ಕೂಡ ಬಹಳಷ್ಟು ಈಸಿಯಾಗಿ ನೀವು ಹಾಕಿ ಕೆಲಸವನ್ನ ಮಾಡಬಹುದು ಅನ್ನುವಂತ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೇನೆ. ಈಗ ಸಪೋಸ್ ಅಕ್ಷರಗಳಿಗೆ ಕಲರ್ ಗಿಲರ್ ಮಾಡ್ಬೇಕು ಅಂದ್ರೆ ಅದೇ ಅಕ್ಷರ ಅಂದ್ರೆ ಮೌಸ್ ಮೇಲೆ ಅದರ ಮೇಲೆ ಹೋಗಿ ರೈಟ್ ಕ್ಲಿಕ್ ಮಾಡ್ಕೊಂಡು ಸೆಲೆಕ್ಷನ್ ಮಾಡ್ಕೊಂಡ್ರೆ ಅದೇ ಲೇಯರ್ ಸೆಲೆಕ್ಷನ್ ಆಗುತ್ತೆ. ಎಫ್ ಮೇಲೆ ಕ್ಲಿಕ್ ಮಾಡಿದ್ರೆ ಇವೆಲ್ಲ ಎಫೆಕ್ಟ್ಗಳು ಕೂಡ ನಾವು ಅಕ್ಷರಗಳಿಗೆ ಕೊಡಬಹುದು. ಗೊತ್ತಾಗಿದೆ. ಸೈಡಿಗೆ ಸರಿಸ್ಕೋರಿ. ನನಗೆ ಸ್ಟ್ರೋಕ್ ಬೇಕಾಗಿದೆ ಅಂದ್ರೆ ಸ್ಟ್ರೋಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದರಲ್ಲಿ ಒಂದು ಸ್ಟ್ರೋಕ್ ಬರುತ್ತೆ, ನೋಡ್ಬೋದು. ಇಲ್ಲಿಂದ ಈ ಅಕ್ಷರಿಗೆ ಒಂದು ಈ ರೀತಿಯಾಗಿ ವೈಟ್ ಆಗಿ ಸ್ಟ್ರೋಕ್ ಕೂಡ ಕೊಡಬಹುದು. ಗೊತ್ತಾಗ್ತದೆ ರೀ. ಇವೆಲ್ಲವನ್ನು ಕೂಡ ಬಹಳಷ್ಟು ಸರಳವಾಗಿ ನಮಗೆ ಬೇಕಾಗಿರುವಂತಹ ಡಿಸೈನ್ಸ್ ಗಳನ್ನ ಬಹಳಷ್ಟು ಈಸಿಯಾಗಿ ಮಾಡ್ಬೋದು. ಬಟ್ ಮಾಡುವಂತ ಮೆಥಡ್ ಮತ್ತೆ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಬಹಳಷ್ಟು ಲೇಟ್ ಆಗುತ್ತೆ. ಬಟ್ ಇಷ್ಟನ್ನ ಕಲೀರಿ, ಕಂಪ್ಲೀಟ್ ಮಾಡೋದ್ರೊಳಗೆ ನಿಮ್ಗೆ ಏನು ಗೊತ್ತಾಗೋದಿಲ್ಲ, ಕನ್ಫ್ಯೂಸ್ ಆಗ್ಬಿಡ್ತೀರಿ. ಹಂತ ಹಂತವಾಗಿ ನಿಮ್ಗೆ ಒಂದು ಐಡಿಯಾಸ್ ಬರುತ್ತೆ, ಕಲ್ತ್ಕೊಂಡ್ರೆ ಸಂಪೂರ್ಣವಾಗಿ ನೀವು ಕೆಲಸವನ್ನ ಮಾಡ್ಬೋದು. ದಯವಿಟ್ಟು ವಿಡಿಯೋದಲ್ಲಿ ಹೇಳಿರುವಂತಹ ಬ್ಯಾನರ್ಸ್ ಗಳನ್ನ ಅಥವಾ ಒಂದು ಪೋಸ್ಟರ್ಸ್ ಗಳನ್ನ ಯಾವ ರೀತಿಯಾಗಿ ಮಾಡಬಹುದು ಅನ್ನುವಂತ ಐಡಿಯಾ ಮತ್ತೆ ಈ ರೀತಿಯಾಗಿ ಸೈಜ್ ಗಳನ್ನ ಇಟ್ಕೊಂಡು ಕೆಲಸ ಮಾಡುವಂತಹ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.